Is more attractive.
This Yuvraj went to movie Kantara.
Okay, Kantara. Oh, I saw, yeah, Raja.
Raja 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 ಬರ್ತಾ ಇದಾರಲ್ಲ, ಆ ರಾಜ ಬರೋ ಸೀನಲ್ಲಿ ಇದ್ದಾರೆ ಇವರು.
Fine, fine, fine. ವರ್ಕರ್ಸ್ ಇಲ್ಲಿಂದ ತಗೊಂಡೋಗಿದ್ರೆ ಹೆಂಗೆ?
ಮುಂಚೆ ಅಲ್ಲೇ ಇತ್ತು ಅವರು,
ಓ, ಇದೇ ಆರ್ಸೇನಾ ಅದು ಕಾಂತಾರದಲ್ಲಿ?
ಅಲ್ಲಿ ಮಂಗಳೂರಲ್ಲಿ ಇತ್ತು.
Okay okay.
Came for the training for the show jumping and dressage ಮಾಡ್ತಾರೆ.
so ವಾಪಸ್ ಕಳಿಸ್ತೀರಾ ಇಲ್ಲ ನೀವೇ ಇದು ಮಾಡ್ತೀರಾ?
ಅವನು ಇಲ್ಲೇ ರೈಡ್ ಮಾಡ್ದು.
ಓಕೆ.
ಇಲ್ಲಿ ಅವನು ಬರ್ತಾರೆ, ಇನ್ನು ನೆಕ್ಸ್ಟ್ ವೀಕ್ ಬರ್ತಾರೆ.
ಆ್ಯಂಡ್ ಏನು timings, academy timings?
Morning 6 to 8 and evening 4 to 6.
Okay. And ಈಗ ಕ್ಲಾಸಿಗೆ ಸೇರಿದವರು ಎಷ್ಟು ದಿವಸ ಅಂತ?
Depends, minimum 30 classes ಬೇಕಾಗುತ್ತೆ.
Daily 1 hour, daily 30 minutes.
30 minutes ಇರ್ತದೆ. 30 minutes minimum 30 classes ಬೇಕು. Basic riding, how to control your horses ಅದೆಲ್ಲ.
And ನಾನು ಸ್ಟಡಿ ಮಾಡಿರೋ ಹಾಗೆ ಈಗ ರೈಡ್ ಮಾಡೋದ್ರಿಂದ ಒಂದು ತುಂಬ ಕ್ಯಾಲರೀಸ್ ಬರ್ನ್ ಆಗುತ್ತೆ, exercise good for health.
Yes, good for the health.
And other than that body relief.
Back everything will get all. ಹೌದು, ಇದು ಇಂಡಿಯನ್ ಬ್ರೀಡು, ನುಕ್ರಾ ಅಂತ ಹೇಳ್ತಾರೆ, ಪ್ಯೂರ್ ವೈಟ್ ಕಲರ್ದು. ಯುವರಾಜ್ ಅಂತ ಇದ್ರೆ ಹೆಸರು. ಇದು ಓನರ್ ಬಂದ್ಬಿಟ್ಟು ಮಂಗಳೂರಲ್ಲಿ ಇರೋದು, ಶೌರ್ಯ ಮನೋಜ್ ಅಂತ. Is a show jumper, national show jumper. Last year ಬೆಂಗಳೂರಲ್ಲಿ, Bengaluru ಮತ್ತು ಹಾಂ, this horse is show jumping horse.
Okay okay. ಶೋಸ್ಗೂ ಅಟೆಂಡ್ ಮಾಡ್ತೀರಾ? ಶೋಸ್ಗೂ ಅಟೆಂಡ್ ಮಾಡ್ತೀರಾ? Aggressive aggressive. ಸ್ವಲ್ಪ ಗಾಯ ಮಾಡ್ಕೊಂಡಿದೆ ಅನ್ಸುತ್ತಲ್ಲ,
ಅದೇ ನಿನ್ನೆ ಸ್ಟೇಬ್ಲಿಂದ ಎಸ್ಕೇಪ್ ಮಾಡಿ.
ಎಸ್ಕೇಪ್ ಮಾಡಿತ್ತು ಹಂಗೆ ಭಾರಿ ಇದೆ.
ಇದು jumping, show jumping horse.
Show jumping.
Just trained in
Okay.
last year some prizes ತಗೊಂಡಿದ್ದೆ
ಎಲ್ಲೆಲ್ಲಿ? ಬೆಂಗಳೂರು?
ಬೆಂಗಳೂರಲ್ಲಿ.
ಓಕೆ. ಔಟ್ ಆಫ್ ಕರ್ನಾಟಕನೂ ಹೋಗಿದೆಯಾ?
ಔಟ್ ಆಫ್ ಕಾರ್ನರ್ ಇದು ಹೋಗಿ ಇಲ್ಲ, ಬೇರೆ ಯಾವ್ದು
ಆ್ಯಂಡ್ ಮೂವಿ ಕಾಂತಾರನ ಬೇರೆ ಯಾವ್ದಾದ್ರು ಮಾಡಿತ್ತಂತ? Kantara
first movie.
Raja scene entry.
ಹಾಂ,
Okay okay.
ಈಗ ಕ್ಲಾಸಸ್ ಇಲ್ಲ ಅಂದರೆ ಇನ್ನು ಡೈಲಿ ಏನಾದರೂ ಎಕ್ಸಸೈಸ್ ಕೊಡ್ತಾರಾ?
ಡೈಲಿ ಎಕ್ಸಸೈಸ್ ಕೊಡಬೇಕು.
ಕೊಡಲೇಬೇಕು.
ಹಾಂ, ಡೈಲಿ ಮಾರ್ನಿಂಗ್ ಈವ್ನಿಂಗ್ ಎಕ್ಸಸೈಸ್ ಇರ್ತದೆ. ವಾಕಿಂಗ್, ಇದು ರೋಲಿಂಗ್ ಅಂತ ಹೇಳ್ತಾರೆ.
ಓಕೆ.
ರೋಲ್ ಮಾಡ್ತಾರೆ, ಇಲ್ಲಾಂದರೆ ಲಂಜಿಂಗ್ ಕೊಡ್ತಾರೆ.